Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ, ಇಲ್ಲ ಅಂದರೆ ನಿಮಗೇನು ಅರ್ಥ ಆಗಲ್ಲ. ಇವತ್ತು ನಾನು Ixora ಗಿಡದ ಬಗ್ಗೆ ಮಾಹಿತಿ ನೀಡುತ್ತೇನೆ. Ixora ಗಿಡದಲ್ಲಿ ತುಂಬ ಕಲರ್ ಗಿಡಗಳಿವೆ. ಹೂ ಗಿಡದಲ್ಲಿ ದಪ್ಪದ ಹೂ ಗೊಂಚಿನಂತೆ ಇರುತ್ತದೆ. ಗಿಡದಲ್ಲಿ ಹೂ ನೋಡಲು ತುಂಬ ಖುಷಿಯಾಗುತ್ತದೆ. ಗಿಡದಲ್ಲಿ ವರ್ಷ ಪೂರ್ತಿ ಹೂ ಬರುತ್ತದೆ. ಇದಕ್ಕೆ ಬಿಸಿಲಿನ ಅವಶ್ಯಕತೆ ಐದು ಆರು ಗಂಟೆಯಾದರೂ ಬೇಕು. ಬೇಸಿಗೆ ಕಾಲದಲ್ಲಿ ತುಂಬ ಚೆನ್ನಾಗಿ ಗಿಡದಲ್ಲಿ ಹೂ ಆಗುತ್ತೆ. ಬೇಸಿಗೆ ಕಾಲದಲ್ಲಿ ತುಂಬ ನೀರಿನ ಅವಶ್ಯಕತೆ ಇರುತ್ತದೆ. ಇದನ್ನು ಬೆಳೆಸುವುದು ಸುಲಭ. ಇದನ್ನು ಭೂಮಿಯಲ್ಲಿ ಹಾಕಿ ಬೆಳೆಯುವುದಾದರೆ ಯಾವುದೇ ಗೊಬ್ಬರದ ಅವಶ್ಯಕತೆ ಇರುವುದಿಲ್ಲ. ಪಾಟಿನಲ್ಲಿ ಬೆಳೆಸುವುದಾದರೆ ಅಸಿಡಿಕ್ ಆಗಿ ಇರುವ ಮಣ್ಣಿನಲ್ಲಿ ಬೆಳೆಸಬೇಕು. ಬಿಸಿಲು ಬೀಳುವ ಜಾಗದಲ್ಲಿ ಇಡಬೇಕು. ಮಳೆಗಾಲದಲ್ಲಿ ನೀರು ಹಾಕುವ ಅವಶ್ಯಕತೆ ಇರುವುದಿಲ್ಲ. Ixora ಗಿಡದಲ್ಲಿ ಹೂಗಳನ್ನು ನೋಡುವುದೇ ಒಂದು ಚೆಂದ. Ixora ಗಿಡಗಳನ್ನು ಕಟ್ಟಿಂಗಿಂದಲೂ ಬೆಳೆಸಬಹುದು ಅಥವಾ ನರ್ಸರಿಯಲ್ಲಿ ಸಿಗುವ ಗಿಡಗಳನ್ನು ತಂದು ಬೆಳೆಸಬಹುದು. ನಮ್ಮ ಗಾರ್ಡನ್ನಲ್ಲಿ ನಾಲ್ಕು ಕಲರ್ Ixora ಗಿಡವಿದ್ದು, ಆ ಗಿಡಗಳನ್ನು ನಾನು ಆನ್ಲೈನ್ನಲ್ಲಿ ತರಿಸಿದ್ದೇನೆ. ಆ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುತ್ತೇನೆ, ಬೇಕಾದರೆ ಚೆಕ್ ಮಾಡಿಕೊಳ್ಳಿ. ನಾಲ್ಕು ಗಿಡಗಳಿಗೆ ನೂರ ಅರವತ್ತು ರೂಪಾಯಿ ಕೊಟ್ಟು ತರಿಸಿದ್ದೇನೆ. ಮೀಶೋದಲ್ಲಿ ಆಫರ್ ಇದ್ದಾಗ ತರಿಸಿದ್ದೇವೆ. Ixora ಗಿಡಗಳು ತುಂಬ ಚೆನ್ನಾಗಿ ಬಂದಿವೆ. Ixora ಒಂದು ರೀತಿ ಲೋ ಮೇಂಟೆನೆನ್ಸ್ ಗಿಡವಾಗಿದ್ದು, Ixora ಗಿಡಕ್ಕೆ ಯಾವುದೇ ರೋಗ ಬರುವುದಿಲ್ಲ. ಮಿಲಿಬಗ್ಸ್ ಆ ಥರದಲ್ಲಿ ಬರುವುದಿಲ್ಲ. ಒಂದು ವೇಳೆ ಪಕ್ಕದಲ್ಲಿ ದಾಸವಾಳದಂತಹ ಗಿಡಗಳಿದ್ದು ಅದಕ್ಕೆ ಮಿಲಿಬಗ್ಸ್ ಏನಾದರೂ ಬಂದಿದ್ದರೆ ಮಾತ್ರ ಇದಕ್ಕೆ ಬರುವ ಸಾಧ್ಯತೆ ಇದೆ. Ixora ಗಿಡದ ಕಟಿಂಗನ್ನು ನೀರಿನಲ್ಲೂ ಬೇರು ಬರಿಸಬಹುದು ಅಥವಾ ಕೋಕೋಪೀಟಿನಲ್ಲಿ ಬೇರು ಬರಿಸಬಹುದು ಅಥವಾ ಡೈರೆಕ್ಟ್ ಮಣ್ಣಿಗೆ ಹಾಕಿ ಬೆಳೆಸಬಹುದು. ಈ ರೀತಿಯಾಗಿ Ixora ಗಿಡಗಳನ್ನು ಗಾರ್ಡನಲ್ಲಿ ಬೆಳೆಸಬಹುದು. Ixora ಗಿಡಗಳನ್ನು ಪ್ರೂನಿಂಗ್ ಮಾಡಿದರೆ ಗಿಡಗಳು ಬುಷಿಯಾಗಿ ಬರುತ್ತದೆ.
ಇಷ್ಟು ವಿಷಯಗಳನ್ನು ನಾನು ತಿಳಿದುಕೊಂಡಿದ್ದೇನೆ. ಇದರ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗಿಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.